ಅಲ್ಲಿ ಕಾರ್ನರ್ ಸ್ಟೋನ್ PU college ಅಂತ ಒಂದು ಕಾಲೇಜ್ ಇದೆ. ಅಲ್ಲಿ ನಾನು ಪ್ರಿನ್ಸಿಪಲ್ ಆಗಿ ನಾವು ಸಂಸ್ಥೆ ನಡೆಸ್ತಾ ಇರೋದು. ಇವರು ನಮ್ಮ ಟೀಚರ್ಸ್ಗಳು, ನಮ್ಮ ಸ್ಟಾಫ್ ಮೆಂಬರ್ಸ್ ಇವರಿಷ್ಟು ಜನ. ಇಲ್ಲಿ BR ಹಿಲ್ಸಲ್ಲಿ ಇವತ್ತು ರಜೆ ಇತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಫ್ರೀ ಇದ್ರು ಅಂತೇಳಿ ದೇವಸ್ಥಾನ ವಿಸಿಟ್ ಮಾಡಲಿಕ್ಕೆ ಅಂತ ಮಕ್ಕಳನ್ನ ಕರ್ಕೊಂಡು ಬಂದಿದ್ವಿ. ಬಟ್ ಆನ್ the way ಹೋಗ್ತಾ ನಮ್ಮ ಇವರು ಡ್ರೈವರು ಇಲ್ಲಿ ಒಂದು ಆಶ್ರಮ ತುಂಬ ಚೆನ್ನಾಗಿದೆ, ಇದನ್ನು ಮಕ್ಕಳಿಗೆ ತೋರಿಸೋಣ ಅಂತೇಳಿ ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ ನಾನು. ಸೊ ಹಾಗಾಗಿ ಇವತ್ತು
ಪ್ರಣಾಮಗಳು. ಇವತ್ತು ಭಾಳ ಶುಭ ದಿನ, ಅತ್ಯಂತ ಮಂಗಲ ಯಶಸ್ವಿ ಶಕ್ತಿ ಸಾಮರ್ಥ್ಯಗಳನ್ನು ಪಡೆಯುವ ಈ ವಿಜಯದಶಮಿ ದಿನ. ಅದಕ್ಕಾಗಿ ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಗರ ಮೈಸೂರಲ್ಲಿ ತಾವೆಲ್ಲ ನೋಡಿದ್ದೀರಿ. ಇದು ಭಾರತ ದೇಶದ ತುಂಬೆಲ್ಲ 9 ದಿನಗಳ ಕಾಲ ಆಚರಿಸುವಂಥ ಹಬ್ಬ. ತಮಗೆ ದುರ್ಗಾಮಾತೆ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿಧಾತ್ರಿ. ದುರ್ಗೆಯ 9 ಅವತಾರಗಳು. 9 ಅವತಾರದಲ್ಲಿ 9 ಥರದ ಒಂದು ಜ್ಞಾನ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಂಥವ್ರು. ಮಹಿಳೆ ಅಂದರೆ ಕೇವಲ ಸೌಮ್ಯವಾಗಿ ಇರುವಂಥವ್ರು ಅಂತಲ್ಲ, ಅವರಲ್ಲಿ 3 ಶಕ್ತಿಗಳು ಪ್ರಧಾನವಾಗಿವೆ. ಇನ್ನೊಬ್ಬರಿಗೆ ಕಲಿಸುವಾಗ ಸರಸ್ವತಿ ಆಗ್ತಾಳ, ಗಳಿಕೆ ಮಾಡುವಾಗ ಲಕ್ಷ್ಮಿ ಆಗ್ತಾಳ, ದಂಡಿಸುವಾಗ ಇನ್ನೊಬ್ಬರಿಗೆ ದುರ್ಗೆನೂ ಆಗ್ತಾಳೆ. ಅದಕ್ಕಾಗಿ 3 ಸ್ವರೂಪನೂ ಕೂಡ ಪ್ರತಿಯೊಬ್ಬ ಮಹಿಳೆಯರಲ್ಲಿ ಇದೆ. ಇಂಥ ವಿಜಯದಶಮಿ ಆ ದುರ್ಗೆ ಶುಂಭ ನಿಶುಂಭರನ್ನ, ಚಂಡಮುಂಡರನ್ನ, ಮಹಿಷಾಸುರನ್ನ ಕಾಲರಾತ್ರಿ 8ನೇ ದಿನ ಮರ್ದನ ಅಂದರೆ ಸಂಹಾರ ಮಾಡಿದರು. ಯಾಕೆಂದರೆ ಮನುಷ್ಯನಿಗೆ ನಾವು ಅಮರ ಅಂತ ಗೊತ್ತಾದ ತಕ್ಷಣ ನಮ್ಮ ಮನಸ್ಸಿಗೆ ಬಂದಂತೆ ನಾವು ವರ್ತನೆ ಮಾಡುವಾಗ ಎಲ್ಲ ದೇವತೆಗಳಿಗೂ ಕೂಡ ಅಸಾಧ್ಯವಾದ ಕಾರ್ಯ ಆ ದುರ್ಗೆ ಮಾತೆ ಮಾಡ್ತಾಳೆ. ಅದಕ್ಕಾಗಿ ಈ ವಿಜಯದಶಮಿ ವಿಜಯದ ಸಂಕೇತ. ಅಷ್ಟೇ ಅಲ್ಲ, ರಾಮಾಯಣದಲ್ಲಿ ರಾವಣನ ಶ್ರೀರಾಮ ತನ್ನ ಚರಿತ್ರ ಬಲ, ಪುರುಷೋತ್ತಮ ಬಲ, ಒಂದು ನೈತಿಕ ಬಲದಿಂದ ನಾಶ ಮಾಡಿ ಇಂದು ಅಯೋಧ್ಯಕ್ಕೆ ಬಂದಿರುವಂಥ ದಿನ ಅಂತಲೂ ಕರೀತಾರೆ. ಅದಕ್ಕಿಂತ ಒಂದು ಪವಿತ್ರ ವಿಜಯದಶಮಿಯ ಪಾವನ ಸಂದರ್ಭದಲ್ಲಿ ತಾವಿಲ್ಲಿ ನಮ್ಮ ಆಶ್ರಮಕ್ಕೆ ಬಂದಿದ್ದೀರಿ. ಬಿಳಿಗಿರಿ ರಂಗನ ಬೆಟ್ಟ ಅಂದರೆ ಬಿಳಿ ಕಲ್ಲಿನ ಮೇಲೆ ವಿಷ್ಣು ಪರಮಾತ್ಮ ವಾಸ ಮಾಡಿರೋದಕ್ಕಾಗಿ ಬಿಳಿಗಿರಿ ರಂಗನ ಬೆಟ್ಟ ಅಂತ ಕರೀತಾರೆ. ಮತ್ತೊಂದು ಬಿಳಿಗಿರಿ ರಂಗನ ಬೆಟ್ಟ ಅಂದರೆ ಭಸ್ಮಾಸುರನನ್ನು ಮೋಹಿನಿ ರೂಪ ಧಾರಣ ಮಾಡಿ ಸಂಹಾರ ಮಾಡಿರುವಂಥ ಕ್ಷೇತ್ರ ಅಂತಲೂ ಕರೀತಾರೆ. ಇನ್ನೊಂದು ಸೋಲಿಗೆ ಸಮಾಜದಲ್ಲಿ ಒಬ್ಬ ಮಹಿಳೆಯನ್ನು ಮದುವೆ ಆದದಕ್ಕಾಗಿ ಆ ಜನಪದ ಸಂಸ್ಕೃತಿಯಲ್ಲಿ ಕೂಡ ರಂಗಸ್ವಾಮಿಯ ಅನೇಕ ಲೀಲೆಗಳಿವೆ. ಇನ್ನೊಂದು ಸ್ವಯಂ ಗಂಗಾಧರೇಶ್ವರ ಮಂದಿರದಲ್ಲಿ ಇದು ಬಿಳಿಗಿರಿ ರಂಗನಾಥ ಸ್ವಾಮಿ, ಪರಶುರಾಮರು ತಪಸ್ಸು ಮಾಡಿದ ಸಂಪಿಗೆ ವನ, ಕನಕದಾಸರ ಗುಪ್ಪ, ಹಾಗೆ ವನಮೇಟಿ, ಹೀಗೆ ಐತಿಹಾಸಿಕವಾಗಿರುವಂಥ ಅನೇಕ ಕ್ಷೇತ್ರಗಳು ಒಳಗೊಂಡಿರುವಂಥದ್ದು ಇದು ಬಿಳಿಗಿರಿ ರಂಗನ ಬೆಟ್ಟ. ಇದು ಪ್ರಕೃತಿಯ ಸಮೃದ್ಧಿಯ ಕ್ಷೇತ್ರ, ಟೈಗರ್ ರಿಜಿಸ್ಟರ್ ಏರಿಯಾ ಇದು. ಅದಕ್ಕಾಗಿ ಇಲ್ಲಿ ಭಾಳಷ್ಟು ವಿಕಾಸ ಆಗಲ್ಲ. ಇದು ಆಶ್ರಮ 1972ಕ್ಕಿಂತ ಮುಂಚೆ ಸ್ವಾಮಿ ನಿರ್ಮಲಾನಂದರು ಇಲ್ಲಿ ಅವರು ಮೊದಲು ಮಿಲಿಟ್ರಿ ಮೇಜರ್ ಯೋಧರಾಗಿ ಹಿರೋಶಿಮ್ ನಾಗಾಸಾಕಿ ಯುದ್ಧ, ರಷ್ಯಾ ಕಮ್ಯುನಿಸಂ, ಭಾರತ ವಿಭಜನದಲ್ಲೆಲ್ಲ ಇದ್ದು ಎರಡನೇ ಯುದ್ಧದ ಮಹಾ ಪರಿಣಾಮದಿಂದ ಎಲ್ಲ ಹಿಂಸಾ ಘಟನೆಗಳನ್ನು ನೋಡಿ ಅದೆಲ್ಲ ಬೇಡ ಅಂತ ಬಿಟ್ಟು ವೈರಾಗ್ಯ ತಾಳಿ 6 ವರ್ಷಗಳ ಕಾಲ 150 ದೇಶ ಯಾತ್ರೆ ಮಾಡಿ ಬರ್ತಾರೆ ಇಲ್ಲಿಗೆ. ಇಲ್ಲಿ ಬಂದು ಮೊದಲು ತಗಡೂರು, ಸಿದ್ದರ ಬೆಟ್ಟ ಅಲ್ಲೆಲ್ಲ ಇದ್ದುಕೊಂಡು ಅಲ್ಲಿ ಅವರಿಗೆ ಕ್ಕಿಂತ ಇಲ್ಲಿಗೆ ಬಂದಾಗ ಇದು ಭಾಳ ಇಷ್ಟ ಆಗ್ತದೆ. ಇಲ್ಲಿ ಒಂದು ಕುಟೀರ ಹಾಕಿಕೊಂಡು 11 ವರ್ಷಗಳ ಕಾಲ ಮೌನ ಇರ್ತಾರೆ ಅವರು, ಮಾತಾಡದೆ. ಆ ಮೌನ ಇದ್ದು ಬಳಿಕ ಇಲ್ಲಿ ಆ ಬಳಿಕ ಒಂದು ಸಣ್ಣದು ಇರ್ಲಿಕ್ಕಾಗಿ ರೂಮ್ ಮಾಡ್ತಾರೆ ಅವರು. ಅವಾಗೆಲ್ಲ ದೇಶ ವಿದೇಶಗಳನ್ನು ಸುತ್ತಿ ಬಂದಿರ್ತಾರಲ್ಲ, ಅದಕ್ಕಾಗಿ ಇದೊಂದು ವಿದೇಶಿಯರಿಗಾಗಿ ಬಂದಾಗ ಒಂದೊಂದು ತಿಂಗಳ ಸಾಧನ ಮಾಡಿ ಹೋಗ್ತಾರೆ. ಗೆಸ್ಟ್ ಹೌಸ್ ಇದು. ಅಲ್ಲೊಂದು ಪೋಸ್ಟ್ ಶುರು ಮಾಡಿದ್ರು. ಬೇರೆ ಬೇರೆ ದೇಶದವರೆಲ್ಲ ಬಂದು ಇಲ್ಲಿ ಒಂದೊಂದು ತಿಂಗಳ ಇದ್ದು ಸಾಧನೆ ಮಾಡಿ ಹೋಗ್ತಿದ್ರು. ಮತ್ತು ಸ್ವಾಮೀಜಿಯವರು ಒಂದು 6 ಪುಸ್ತಕಗಳನ್ನು ಬರೆದಿದ್ದಾರೆ, ಕನ್ನಡ ಮತ್ತು ಇಂಗ್ಲೀಷ್. ಅವರ 10 ಭಾಷಾ ಪರಿಣಿತರು ಸ್ವಾಮೀಜಿಯವರು. ಆ ಬಳಿಕ ವಿಶ್ವವೆಲ್ಲ ಸುತ್ತಿ ಮತ್ತು ಭಾರತದಾಗೂ 220 ಸ್ಥಾನ ಸುತ್ತಿ ಬಂದಾರ. ಅದಕ್ಕೆ ಅವರು ವಿಶ್ವ ಪರ್ಯಟಕರು ಅಂತ ಅವ್ರ ಹೆಸರು. ಭಾಳ ಸುತ್ತಿ ದೇಶಗಳನ್ನು ಸುತ್ತಬೇಕು, ಕೋಶಗಳನ್ನು ಓದಬೇಕು, ಜ್ಞಾನ ಹೆಚ್ಚಾಗಬೇಕಾದ್ರೆ ಬರೀ ಪುಸ್ತಕ ಓದಿದ್ರೆ ಜ್ಞಾನ ಬರಲ್ಲ. ಅದಕ್ಕಾಗಿ ಎರಡೂ ಮಾಡಬೇಕು ಅಂತ ನಮ್ಮ ಇತಿಹಾಸದಲ್ಲಿ ಹೇಳ್ತಿದೆ. ಅಂತ ಒಬ್ಬ ಸ್ವಾಮೀಜಿಯವರು ಇಲ್ಲಿ ಬಂದು ಇಲ್ಲಿ ಎಲ್ಲ ಅನೇಕ ದೇವಿ ದೇವತೆಗಳ ಮೂರ್ತಿಗಳನ್ನು ಕೂಡ ಸ್ಥಾಪನೆ ಮಾಡಿದ್ರು. ಆ ಬಳಿಕ ಅವರು 40 ವರ್ಷ ಈ ಆಶ್ರಮ ಬಿಟ್ಟು ಹೊರಗೆ ಹೋಗಲಿಲ್ಲ, ಇಲ್ಲೇ ಇದ್ದರು. ಎಲ್ಲಿ ಕಾರ್ಯಕ್ರಮ ಯಾವುದಕ್ಕೂ ಒಟ್ಟು ಹೋಗಲಿಲ್ಲ. 40 ವರ್ಷಗಳ ಕಾಲ ಇಲ್ಲೇ ಇದ್ದುಕೊಂಡು ಸಾಧನೆ ಮಾಡಿದರು. ಒಂದು ಆಗಿನ ಕಾಲದಲ್ಲಿ ಲಂಡನ್ದವರೊಂದು ಬ್ರೆಡ್ ಮಾಡೋ ಮಷಿನ್ ಕಳಿಸ್ಯಾರ. ಆ ಬ್ರೆಡ್ ಒಬ್ಬರು 4ನೇ ಕ್ಲಾಸ್ ಓದುವಂಥ ಒಬ್ಬ ಪುಟ್ಟಣ್ಣ ಅಂತ ಬ್ರೆಡ್ ಮಾಡ್ತಾ ಇರ್ತಾನೆ. ಬ್ರೆಡ್ ಮಾಡ್ತಾ ಮತ್ತು ವಿದೇಶಿಗರು ಸೇವೆ ಮಾಡ್ತಾ ಚೆನ್ನಾಗಿ ಇಂಗ್ಲೀಷ್ ಕಲ್ತಾರದಕ್ಕಾಗಿ ಆತನಿಗೆ ಇಂಗ್ಲೀಷ್ ಪುಟ್ಟಣ್ಣ ಅಂತ ಕರೀತಾರೆ. ಆತನ ವಯಸ್ಸಿಗೆ 80, ಇಲ್ಲೇ ಇದ್ದಾರೆ, ಓದ್ತಾರ, ಬರೀತಾರ, ಎಕ್ಸ್ಪರ್ಟ್ ಇಂಗ್ಲೀಷ್ ಮಾತಾಡ್ತಾನೆ. ಏನು ಇಂಗ್ಲೀಷ್ ಪುಟ್ಟಣ್ಣ ಅಂತ ಅವ್ರ ಹೆಸರು. ಆ ಬಳಿಕ ಇಲ್ಲಿ ಸ್ವಾಮೀಜಿಯವರು ಒಂದು ಸಲ ಅಲ್ಲಿ ಕುಳಿತಾಗ ಒಂದು ಜಿಂಕೆಯ ಸಮೂಹ ಬರ್ತದೆ. ಆ ಜಿಂಕೆಯ ಸಮೂಹದಲ್ಲಿ ಒಂದು ಮರಿ ಬಂದು ತೊಡೆ ಮೇಲೆ ಕೂಡ್ತದೆ. 10 ವರ್ಷದ ಅವ್ರ ಕಡೆ ಇರ್ತದೆ. ಅದ್ರ ಹೆಸರು ಬಂಬಿ ಅಂತ ಇಡ್ತಾರೆ. ಆದ್ರೆ ಫಾರೆಸ್ಟ್ ಒಂದು ರೂಲ್ಸ್ ಮಾಡ್ತಾರೆ, ಯಾವುದು ಸಾಕಬಾರ್ದು ಪ್ರಾಣಿಗಳಂತ. ಅದಕ್ಕಾಗಿ ಅವರು ಅದನ್ನು ಕಾಡಿಗೆ ಕಳಿಸ್ಬೇಕಂದ್ರೆ ಸ್ವಯಂ ಆಗಿ ಪ್ರಾಣ ಬಿಡ್ತದ. ಅದರದ್ದು ಇಲ್ಲೊಂದು ಸ್ಟ್ಯಾಚು ಇದೆ, ಆ ಬಳಿಕ ನೋಡಿ. ಆ ಬಳಿಕ ಅಲ್ಲಿ ನಿಮ್ಗೆ ಯುವಕರಿಗಾಗಿ ಒಂದು ಸಂದೇಶ ಅಂತ ಒಂದು 4 ಸಾಲಲ್ಲಿ ಕನ್ನಡ ಇಂಗ್ಲೀಷ್ ಬರೆಸಿದ್ದಾರೆ ಸ್ವಾಮೀಜಿಯವರು. ದುಡಿಮೆಯೇ ಭಗವಂತನ ಪೂಜೆ, ನಿರ್ಧಾರ ನಿರ್ಭಯದಿಂದ ದುಡಿಬೇಕು, ಆಗ ನೀವು ಬಯಸಿದ್ದನ್ನು ನಿಮಗೆ ಸಿಗುತ್ತಿದೆ ಅಂತ ತಿಳ್ಕೊಂಡು ಅಲ್ಲಿ ಬರೆಸಿದ್ದಾರೆ. ಈ ಥರ ಅವರು ಸ್ವಾಮೀಜಿಯವರು ಇಲ್ಲಿ ಅನೇಕ ವರ್ಷಗಳ ಕಾಲ ಇದ್ದುಕೊಂಡು ಸಾಧನೆ ಮಾಡಿ ಕೊನೆಗೆ ಅವರು 73 ವರ್ಷ ಆದ ಬಳಿಕ ಎಲ್ಲ ಭಕ್ತರಿಗೆ ಕರೆದು ಹೇಳಿ ಜನವರಿ 10, 1992 ವೈಕುಂಠ ಏಕಾದಶಿ ದಿನ ಸಮಾಧಿಯನ್ನು ತಗೊಂಡಿದ್ದಾರೆ. ಅದಕ್ಕಿಂತ ಒಂದು ಇದು ಕ್ಷೇತ್ರ. ಇಲ್ಲಿ ಯಾವಾಗಲೂ ಜನ ಗೊತ್ತಿದ್ದವ್ರು ಮಾತ್ರ ಬರ್ತಾರೆ. ಯಾವಾಗಲೂ ಇಲ್ಲಿ ಪಕ್ಷಿ ಪ್ರಾಣಿಗಳು, ಇಲ್ಲಿ 320 ವಿಜಾತೀಯ ಪಕ್ಷಿಗಳಿವೆ ಈ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ. ಸಿಂಹ ಬಿಟ್ಟು ಎಲ್ಲ ಪ್ರಾಣಿಗಳು ಇವೆ. ಆ ಬಳಿಕ ಈ ಋತುಮಾನಗಳಿಗನುಸಾರವಾಗಿ ಆನೆ, ಹುಲಿ, ಕರಡಿ, ಚಿರತೆ ಎಲ್ಲವೂ ಬರ್ತವೆ. ನಮ್ಮಲ್ಲಿ ಈ ಸಲ ಮೊನ್ನೆ ಆನೆಗಳು ಬಂದು ಎಲ್ಲ ಗಿಡಗಳಿದು ಮಾಡಿ, ಕರಡಿನೂ ಬರ್ತವೆ, ಚಿರತೆನೂ ಬರ್ತವೆ, ಮತ್ತೆಲ್ಲ ದೊಡ್ಡ ದೊಡ್ಡ ಹಾವುಗಳು ಇವೆ, ಚೇಳುಗಳು ಇವೆ. ಇಲ್ಲಿ ಮನುಷ್ಯರು ಇರೋದು ಕಡಿಮೆ, ಇಲ್ಲಿ ಹೆಚ್ಚು ಪ್ರಾಣಿಗಳೇ ಇವೆ. ಅದಕ್ಕಿಂತ ಒಂದು ಕ್ಷೇತ್ರ. ಆದರೆ ಸಂಜೆ ಎಲ್ಲವೂ ಬರ್ತವೆ ಇಲ್ಲಿ. ಇದು ಭಾಳ ಶಾಂತವಾಗಿರುವಂಥ ಸ್ಥಾನ. ನೀವು ಸುಮ್ಮನೆ ಕುಳಿತರೆ ನಿಮ್ಮ ಉಸಿರಾಟ ಕೇಳಿಸ್ತದೆ, ನಿಮ್ಮ ಹೃದಯ ಬಡಿತ ಕೇಳಿಸ್ತದೆ, ಪಕ್ಷಿ ಪ್ರಾಣಿಗಳ ಧ್ವನಿ ಕೇಳಿಸ್ತದೆ. ಮತ್ತು ಇಲ್ಲಿ ಯಾರಿಗೂ ತಲೆಯಲ್ಲಿ ಕೆಟ್ಟ ವಿಚಾರ ಬರೋದಿಲ್ಲ. ಈ ಪ್ರಕೃತಿ ಮಧ್ಯದಾಗ ನೆಗೆಟಿವ್ ಎಲ್ಲರದು ತೆಗೆದಾಗ್ತದೆ. ಮನುಷ್ಯರು ಎಲ್ಲರೂ ಒಂದೇ ನಾವು. ಅದಕ್ಕಾಗಿ ಅಲ್ಲಿ ಆಶ್ರಮದಲ್ಲಿ ಗುರುಗಳು ಬರುವಾಗ ಬರೀಸರಿ, ಈ ಜಗತ್ತೇ ನಮ್ಮ ಕುಟುಂಬ, ಸತ್ಯ ಪ್ರೇಮ ಕರುಣೆಯೇ ಸಾಧನೆಗಳು, ಮತ್ತೊಂದು ಸರ್ವರನ್ನು ಪ್ರೀತಿಸುವುದೇ ಧರ್ಮ. ಅದಕ್ಕಾಗಿ ಇವರು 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 ಅಂತಲ್ಲ, ಅವರ ಗುರುಗಳು ಏನು ಹೇಳಿದ್ರು ಅಂದರೆ ಸಮಸ್ತ ವಿಶ್ವದ ಮಾನವ ಕುಲ ಒಂದೇ, ಅವ್ರು ಯಾರೇ ಧರ್ಮದವ್ರು ಇರಲ್ಲ ಅಂತ ತಿಳ್ಕೊಂಡು ಅದಕ್ಕಲ್ಲಿ ಆಶ್ರಮ ಸಿಂಬಲ್ ವಿಶ್ವದಲ್ಲಿ ತಾವು ನೋಡಿದ್ರಲ್ಲ, ವಿಶ್ವದ ಸಿಂಬಲ್ ಅದ. ಈ ಆಶ್ರಮದಲ್ಲಿ ಗುರುಗಳಿಗೆ ಎಲ್ಲ ಕ್ರೈಸ್ತ ಎಲ್ಲ ಧರ್ಮದವರು ಅವರು ಹೋಗ್ತಿದ್ರು, ಎಲ್ಲ ಧರ್ಮದವರು ಇಲ್ಲಿ ಬರ್ತಿದ್ರು. ಅದಕ್ಕಾಗಿ ನಮಗೆಲ್ಲ ನಮ್ಮ ಎಲ್ಲರಲ್ಲಿ ಇರುವಂಥ 5 ತತ್ವಗಳಿವೆ. ಯಾವ ತತ್ವ ಅದಾವ? ಮಣ್ಣು, ಜಲ, ಪೃಥ್ವಿ, ಜಲ, ವಾಯು, ಅಗ್ನಿ, ಆಕಾಶ. ಈ 5 ತತ್ವದಿಂದ ಶರೀರದ ಎಲ್ಲರದು. ಇವುಗಳು ಬಿಟ್ಟು ಬದುಕಕ್ಕಾಗ್ತದೆ ಯಾರು? ಮಣ್ಣು ಬಿಟ್ಟು ಬದುಕಕ್ಕಾಗಲ್ಲ, ಗಾಳಿ, ನೀರು, ಜಲ, ಅಗ್ನಿ ಬಿಟ್ಟು ಬದುಕಕ್ಕಾಗಲ್ಲ. ಎಲ್ಲರಿಗೂ ಆಶ್ರಯ ಇವೆ. ಈ ಶರೀರದಾಗೂ 5 ತತ್ವ ಅದಾವ. ಅದಕ್ಕಾಗಿ ಅವರು ಸಮಸ್ತ ಮಾನವ ಕುಲ ಒಂದೇ. ಇದ್ರಾಗ ಒಂದು ಜ್ಯೋತಿ ಅದ. ಅದಕ್ಕೆ ಯಾವ ಜ್ಯೋತಿ ಅಂತಾರ?
ಆತ್ಮಜ್ಯೋತಿ. ಆತ್ಮಜ್ಯೋತಿಗೆ ಸ್ತ್ರೀ ಪುರುಷ ಅನ್ನೋ ಭಾವಿಲ್ಲ, ಎಲ್ಲರೂ ಸಮಾನರೇ. ಅದನ್ನು ತಿಳ್ಕೊಳ್ಳೋದೇ ವೇದಾಂತ, ಅದನ್ನು ತಿಳಿದುಕೊಳ್ಳೋದೇ ತತ್ವಶಾಸ್ತ್ರ, ಅದನ್ನು ತಿಳಿದುಕೊಂಡು ಎಲ್ಲರನ್ನು ಗೌರವಿಸಿ ಪ್ರೀತಿಸೋದೇ ಧರ್ಮ. ಧರ್ಮ ಅಂದ್ರೇನು? ನೀವು ಈಗ ಪೂಜೆ ಮಾಡ್ತೀರಿ, ಯಜ್ಞ ಮಾಡ್ತೀರಿ, ಯಾಗ ಮಾಡ್ತೀರಿ, ಹೋಮ ಮಾಡ್ತೀರಿ, ಅನುಷ್ಠಾನ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಆದರೆ ಎಲ್ಲಕ್ಕಿಂತ ಒಂದು ಭಾಳ ಸರಳ ಧರ್ಮ ಯಾವುದಂದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಡದೇ ಇರೋದೇ ಧರ್ಮ. ನಮ್ಮತನವನ್ನು ಶುದ್ಧವಾಗಿಟ್ಟುಕೊಳ್ಳೋದು ಧರ್ಮ. ಆಕರ್ಷಣ ಜಗತ್ತಿನಲ್ಲಿ ಚರಿತ್ರೆ ಒಂದು ಪವಿತ್ರತೆ ಕಾಪಾಡಿಕೊಂಡ್ರೆ ಸಾಕು, ನೀವು ಏನು ಪೂಜೆ ಮಾಡ್ರಿ ಬಿಡ್ರಿ. ಆದ್ರೆ ಇವೆರಡು ಇಲ್ಲದೆ ಏನು ಮಾಡಿದ್ರು ಎಲ್ಲ ನಿಷ್ಪ್ರಯೋಜಕವೇ. ಅದಕ್ಕೆ ಮಾನವ ಧರ್ಮ ಅಂತಂದ್ರೆ ಸರಳವಾಗಿ ಬದುಕೋದು ಧರ್ಮ. ನೀವು ಮಹಿಳೆಯರು ಅಂದರೆ ಸಬಲರು, ನೀವು ಭಾಳ ಸಶಕ್ತವಂತರು. ಇವತ್ತು ಕೇವಲ ಒಂದು ಕಾಲಕ್ಕೆ ಇತ್ತು, ಕೇವಲ ಒಂದು ಕಡೆ ಸೀಮಿತ ಅಂತ. ಆದರೆ ಇವತ್ತು ಚಂದ್ರಲೋಕತ್ತನ ಎಲ್ಲ ಕಂಪ್ಯೂಟರ್ ಕ್ಷೇತ್ರ ಹಿಡ್ಕೊಂಡು, ಪರೀಕ್ಷೆಯಲ್ಲಿ ಉತ್ತೀರ್ಣದ ಹಿಡ್ಕೊಂಡು ಎಲ್ಲ ಕ್ಷೇತ್ರದಲ್ಲಿ ಮುಂದಿದ್ದವರು ನೀವೇ. ಅದಕ್ಕಾಗಿ ನಿಮ್ಮ ಶಕ್ತಿ ಭಾಳ ದೊಡ್ಡದಿದೆ. ನೀವು ಇನ್ನೂ ದೈಹಿಕವಾಗಿ ಶಕ್ತಿವಂತರಾಗಬೇಕು ಮತ್ತು ಸಶಕ್ತರಾಗಲಿಕ್ಕಾಗಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಬೇಕು. ಮತ್ತು ನಮ್ಮ ಹುಡುಗರು ಕೂಡ ಇವತ್ತಿನ ದಿನದಲ್ಲಿ ಎಲ್ಲ ಗೇಮ್ ಫೋನ್ದಾಗ ಮಾಡಬಾರ್ದು, ಸ್ವಲ್ಪ ಆಟಗಳಾಡಬೇಕು, ಯೋಗ ಮಾಡಬೇಕು, ಸ್ವಲ್ಪ ಚೆನ್ನಾಗಿ ಊಟ ಮಾಡಬೇಕು, ಶಾರೀರಿಕ ಶಕ್ತಿ ಬೆಳೆಸ್ಕೋಬೇಕು, ಒಳ್ಳೆ ಮಿತ್ರರನ್ನು ಬೆಳೆಸ್ಕೋಬೇಕು. ಆ ಬಳಿಕ ಗುರು ಹಿರಿಯರ ಪ್ರೀತಿಗೆ ಪಾತ್ರ ಆಗಬೇಕು. ಅದು ಶಿಕ್ಷಣ. ಕೇವಲ ಇವತ್ತು ನಾವು ಪರೀಕ್ಷೆ ಪಾಸಾಗೋದಕ್ಕಾಗಿ ಶಿಕ್ಷಣ ನಾವು ಮಾಡ್ತೀವಿ. ಉತ್ತೀರ್ಣಕ್ಕಾಗಿ ಏನಂತಂದರೆ, ಮೊನ್ನೆ ನಮ್ಮ ಕಡೆ ಒಂದು 10th ಹುಡುಗಿ ಬಂದಿದ್ದರು. ಸ್ವಾಮೀಜಿ ಏನು ನಮ್ಮ ಶಿಕ್ಷಕರು ಕೂಡ ಏನು ಮಾಡ್ತಾರೆ ಅಂದರೆ, ಶಿಕ್ಷಕರ ಎದುರಿಗೆ ಹೇಳ್ಬಾರ್ದು, ಆದರೆ ಹೇಳ್ತೀವಿ, 92% ತಗೊಂಡ್ರೆ ಮಾತ್ರ ಭಾಳ ಪ್ರೀತಿಯಿಂದ ಮಾತಾಡಿಸಿ ಹತ್ರ ಕೊಡಿಸುವಂತಾರೆ, ಇಲ್ಲಾಂದ್ರೆ ಮಾತಾಡಲ್ಲ ನಮ್ಮ ಶಿಕ್ಷಕರು. ಇದು ಹೆಂಗೆ ಮಾಡೋದು ಸ್ವಾಮೀಜಿ ಅಂತ ಕೇಳ್ತಿದ್ರು. ನನಗೂ ಇದು ಹೊಸದ ಅನಿಸ್ತು. ಅಂದರೆ ಇವತ್ತು ಬರೀ ಪರ್ಸೆಂಟೇಜ್ ನೋಡಿ ಪ್ರೀತಿ ಮಾಡಬಾರ್ದು, ಮಾನವೀಯತೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಪರ್ಸೆಂಟೇಜ್ ಕಡಿಮೆ ಆದರೂ ಕೂಡ ಒಬ್ಬೊಬ್ಬರಲ್ಲಿ ಒಂದು ಕಲೆ, ಒಂದು ಕೌಶಲ್ಯ ಇರ್ತದೆ. ಅದಕ್ಕೆ ಆ ಕಲೆ ಕೌಶಲ್ಯತೆಯನ್ನು ಬಳಸೋದೇ ಅದು ನಿಜವಾದ ಶಿಕ್ಷಣ. ನೀವು ಕಡಿಮೆ ನಮ್ಮದು ಕಡಿಮೆ ಆಯ್ತಂತ ಭಾವಿಸಬಾರ್ದು. ಮನುಷ್ಯನಲ್ಲಿ ಕಡಿಮೆ ಇದ್ದಂಥವರೇ ದೊಡ್ಡ ವಿಜ್ಞಾನಿಗಳಾಗ್ಯಾರ ಎಲ್ಲರೂ. ಕಡಿಮೆ ಅಂಕ ಗಳಿಸಿದವರೆಲ್ಲ ದೊಡ್ಡ ಜಗತ್ ಪ್ರಸಿದ್ಧರಾಗ್ಯಾರ. ಕಡಿಮೆ ಗಳಿಸಿದವರೇ ದೊಡ್ಡ ದೊಡ್ಡ ಅವ್ರ ಕೈಯಾಗ ಎಲ್ಲರೂ ಕೆಲಸ ಮಾಡ್ತಾರೆ. ಅದಕ್ಕಾಗಿ ನೀವು ಚೆನ್ನಾಗಿ ಒಂದು ಸ್ವಯಂ ಉದ್ಯೋಗವನ್ನು, ಸ್ವಾವಲಂಬನ ಜೀವನವನ್ನು ಸಾಗಿಸಿಕೊಳ್ಳುವಂಥ ಮಹಾನ್ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳೋದು ನಿಮ್ಮ ಶಿಕ್ಷಣದ ಮುಖ್ಯ ಉದ್ದೇಶ. ಅದಕ್ಕಾಗಿ ಇದೊಂದು ನಿಮಗೆ ಅವಕಾಶ. ಎಲ್ಲ ಎಲ್ಲೆಲ್ಲಿಂದನೂ ಅನೇಕ ಮನೆತನಗಳಿಂದ ಬಂದು ಒಂದೇ ಕುಟುಂಬದಂತೆ ಇದ್ದುಕೊಂಡು ಮಿತ್ರರಾಗಿ ನಾಳೆ ಈ ಜೀವನದ ನೆನಪುಗಳು ನಿಮಗೆ ಬುತ್ತಿಯಾಗಿರ್ತವೆ. ಆ ಅವಕಾಶಗಳು ಮತ್ತೆ ಬರಲ್ಲ. ಈಗ ಶಿಕ್ಷಕರು ಅವ್ರಿಗಂತಾರೆ, ನಾವು ಬಾಲ್ಯದಾಗ ಹುಡುಗರಾಗಿದ್ದಾಗ ಎಷ್ಟು ಚಲೋ ಇದ್ದೀವಂತ. ನಿಮಗೂ ಮುಂದೆ ಒಂದು ರೀತಿ ಅವಾಗ ಬರ್ತಾವೆ. ಅದಕ್ಕೆ ಇದರಲ್ಲಿ ಏನಂದರೆ ಸಮಯದ ಸದುಪಯೋಗ ಮಾಡ್ಕೊಳ್ಬೇಕು. ಕೇವಲ ಈ ಶಿಕ್ಷಣ ಕ್ಷೇತ್ರದಲ್ಲಿದ್ದುಕೊಂಡು ಜ್ಞಾನ ಸಂಪಾದನೆ ಮಾಡಬೇಕು, ಶಕ್ತಿ ಸಂಪಾದನೆ, ತೇಜಸ್ಸು ಸಂಪಾದನೆ, ಧ್ಯಾನ ಸಂಪಾದನೆ ಇವೆಲ್ಲ ಮಾಡಿದರೆ ಮುಂದೆ ನಿಮ್ಗೆ ಏನಂದರೆ ಈಗ ಒಂದು 25 ವರ್ಷ ಕಷ್ಟಪಟ್ಟರೆ 75 ವರ್ಷ ಸುಖವಾಗಿರ್ತೀರಿ. ಅಕಸ್ಮಾತ್ ಈಗ 25 ವರ್ಷ ಮಜಾ ಮಾಡಿಬಿಟ್ರೆ 75 ವರ್ಷನೂ ನಿಮ್ಗೆ ಕಷ್ಟ ಅನುಭವಿಸ್ಬೇಕಾಗ್ತದ. ಅದಕ್ಕೆ ಈಗ ನೀವು ತಪಸ್ಸು ಅಂದ್ರೆ ಏನು, ಉಪಾಸನ ಧ್ಯಾನ ಅಂದ್ರೆ ಏನು, ಏಕಾಗ್ರತೆಯಿಂದ ಓದೋದು ಧ್ಯಾನ ತಪಸ್ಸು. ಏನು ಎಲ್ಲ ಭಾಳ ಜನ ಹೇಳ್ತಾರೆ, ಏನು ಸ್ವಾಮೀಜಿ ನಾವು ಓದ್ತೀವಿ ಕಾನ್ಸಂಟ್ರೇಷನ್ ಬರಲ್ಲ, ಏಕಾಗ್ರತೆ ಬರಲ್ಲ, ಏನು ಮಾಡಬೇಕು? ನೀವು ಒಂದು ತಾಸು ಓದಿ ಒಂದು 5 ನಿಮಿಷ ಮೊಬೈಲ್ ನೋಡ್ಬಿಟ್ರೆ ಎಲ್ಲ ಹೋಗೇ ಬರ್ತದೆ. ಯಾಕೆ ಹೋಗ್ತದಂದ್ರೆ ತಲೆಯಾಗ ಓದಿದ್ದು ಉಳಿಯಲ್ಲ, ಅದು ಉಳಿತದ. ಯಾವುದು ಬೇಡ ಆಗಿರ್ತದ ಅದು ನೆನಪು ಉಳಿತದ. ಅದಕ್ಕಾಗಿ ನಮಗೆ ಯಾವುದು ಬರಲ್ಲ. ಅದಕ್ಕೊಬ್ಬರು ಹೇಳಿದರು, ನಮಗೆ ನೆನಪುಳಿಬೇಕಾದ್ರೆ ಏನು ಮಾಡಬೇಕು? ಇಬ್ಬರು ಗುರುಗಳು, ಇಬ್ಬರು ಶಿಕ್ಷಕರಿದ್ರು. ಅವರು ಭಾಳ ಚೆನ್ನಾಗಿ ಒಬ್ಬರು ಹೇಳ್ತಿದ್ರು, ಭಾಳ ಗಂಭೀರವಾಗಿ ಭಾಳ ಚೆನ್ನಾಗಿ ಹೇಳ್ತಿದ್ರು. ಅವ್ರದ್ದು ತಿಳಿಲಿಲ್ಲ. ಒಬ್ಬರು ಮೇಡಮ್ ಅವರಿದ್ರು, ಒಂದು ತಾಸು ಬೈದು ಹೋಗ್ಬಿಟ್ಲು. ಬೈದು ಹೋದಗಳೇ ಸರ್ ಕೇಳಿದರು, ಹೆಂಗೆ ಪಾಠ ಇವತ್ತು ನೆನಪು ಉಳಿತಾನಂತ. ಏನು ಸರ್ ಜೀವನ ತುಂಬ ನೆನಪು ಉಳಿತದ ಹಂಗೆ ಹೇಳ್ಯಾರ ಪಾಠ ಅಂದ್ರೆ ಬೈದದ್ದೆಲ್ಲ ನೆನಪು ಉಳಿತದ, ಒಳ್ಳೇದು ನೆನಪು ಉಳಿಯಲ್ಲ. ಅನ್ನೋ ಉದ್ದೇಶ ಏನಂತಂದ್ರೆ, ಮನುಷ್ಯ ಯಾವುದು ಸಕಾರಾತ್ಮಕವಾಗಿರ್ತದ, ಸ್ವಾವಲಂಬನ ನಮ್ಮ ಜೀವನಕ್ಕೆ ಪೋಷಕವಾಗಿರ್ತದ ಅದನ್ನು ತಗೋಬೇಕೇ ವಿನಃ ಕೆಟ್ಟದ್ದು ನೆಗೆಟಿವ್ ಆಗಿರುವಂಥದ್ದು ನಾವು ತಗೊಳ್ಬಾರ್ದು. ಅದಕ್ಕಾಗಿ ಒಳ್ಳೆಯದಕ್ಕಾಗಿ ದೀರ್ಘಕಾಲದವರೆಗೆ ನಿರಂತರವಾಗಿ ಪ್ರಯತ್ನಪೂರ್ವಕವಾಗಿ ಅಭ್ಯಾಸ ಮಾಡಿದಾಗ ಮಾತ್ರ ನಮಗೆ ನೆನಪುಳಿತದ. ನಮ್ಮ ಚಿತ್ತದಲ್ಲಿ ಅನೇಕ ವಿಷಯಗಳ ಸಂಗ್ರಹ ಆಗಬೇಕಾದ್ರೆ ಒಳ್ಳೇದು ಮತ್ತೆ ಮತ್ತೆ ಅದಕ್ಕೆ ಟ್ರೈನಿಂಗ್ ಕೊಡಬೇಕು. ಯಾವುದಕ್ಕೆ ಕೊಡ್ಬೇಕು ಟ್ರೈನಿಂಗ? ಬ್ರೈನಿಗೆ. ಟ್ರೈನಿಂಗ್ ಕೊಡಬೇಕಾದ್ರೆ ಮತ್ತೆ ಮತ್ತೆ ಅದನ್ನು ಹೇಳ್ಬೇಕು, ಒಂದೇ ಸಲ ಕುಳಿಯಲ್ಲ. ಅವಾಗ ನಮ್ಮಲ್ಲಿ ಚಿತ್ತದಲ್ಲಿ ಅದು ಉಳಿತದೆ. ಅಂತ ಒಂದು ಬುದ್ಧಿಗೆ ಟ್ರೈನಿಂಗ್ ಕೊಡೋದು ಶಿಕ್ಷಣ. ಇನ್ನೊಂದು ನಮ್ಮೆಲ್ಲರದು ಒಂದು ಮೆಮ್ರಿ ಅದ. ನಿಮ್ಮ ಮೊಬೈಲ್ದಾಗ ಒಂದು ಮೆಮ್ರಿ ಹಾಕಿರಿ ಎಲ್ಲರೂ, ಏಟು ಒಂದು 4 GB, 5 GB, 10 GB. ದೇವರು ನಮಗೆ ನೂರಾರು GBದು ಹಾಕಿ ಕಳಿಸ್ಯಾನ ಇಲ್ಲಿ. ಅದೇನು ನೀವು ಏಟು ಹಾಕಿದ್ರು ಅದ್ರಾಗೇನು ದೊಡ್ಡದಾಗಲ್ತಲೆ, ಅದ್ರಾಗೇನು ಇಲ್ಲಂದ್ರೂ ಕಡಿಮೆ ಆಗಲ್ಲ. ಇದು ಎಷ್ಟು ಹಾಕ್ತಿರಿ, ಗ್ರಂಥಗಳನ್ನೇ ಹಾಕಿದ್ರು ಕೂಡ ಇದು ವಿಕಾಸ ಆಗ್ತಾ ಹೋಗ್ತದೆ. ಅದಕ್ಕೆ ಇವತ್ತು ನಮ್ಮ ಜೀವನದಲ್ಲಿ ಏನಂತಂದರೆ, ನಮ್ಮ ಜೀವನದಲ್ಲಿ ಒಳ್ಳೆದ್ದು ಕೆಟ್ಟದ್ದು ಮಾಡಿದ್ದೆಲ್ಲ ಎಲ್ಲಿರ್ತದ? ತಲೆಗಿರ್ತದ. ನಾವು ದೇಹ ಹೋದ್ರೂ ಆ ತಲೆಗಳದ್ದೇನು ಹೋಗಲ್ಲ. ಅದು ಮೆಮ್ರಿ ಅನ್ನೋದು ಇರ್ತದಲ್ಲ, ಅದು ಕಂಪ್ನಿದು, ಕಂಪ್ನಿ ಅಡ್ವರ್ಟೈಸ್ ಹೋಗ್ತಾವೆ, ನಾವು ಡಿಲೀಟ್ ಮಾಡಕ್ಕೆ ಬರಲ್ಲ ಅವು. ಹಂಗೆ ಪರಮಾತ್ಮ ಕೆಲವು ಹಾಕಿರ್ತಾನೆ ನಮ್ಗೆ ಅವು. ಆ ನಮ್ಮ ಪೂರ್ವದ ಕರ್ಮಗಳಂತೀವಿ, ಪೂರ್ವದ ಸಂಸ್ಕಾರಗಳಂತೀವಿ, ಅವು ಡಿಲೀಟ್ ಮಾಡಕ್ಕೆ ಬರಲ್ಲ ಅವು. ಅವು ಭಾಳ ಪ್ರಯತ್ನಪೂರ್ವಕವಾಗಿ ಮಾಡ್ಬೇಕಾಗ್ತದ. ಈಗೊಂದು ಆಕಾಶದಾಗ ಫ್ಲೈಟ್ ಹೋಗ್ತದ, ಆ ಫ್ಲೈಟ್ ಅಕಸ್ಮಾತ್ ಅಗ್ನಿ ಆಗಿ ನಷ್ಟ ಆದ್ರೂ ಒಂದು ಚಿಪ್ ಇರ್ತದಲ್ಲ, ಅದು ನಷ್ಟ ಆಗಲ್ಲ. ಅದು ಅದನ್ನು ಹಾಕಿ ನೋಡಿದ್ರಂದ್ರೆ ಏನಾಗ್ತದ, ಹೇಗಾಯಿತು ಎಲ್ಲ ಎಲ್ಲ ಗೊತ್ತಾಗ್ತದಲ್ಲ. ಹಂಗೆ ನಮ್ಮ ಶರೀರ ನಷ್ಟ ಆದ್ರೂ ನಮ್ಮ ಚಿತ್ತದೊಳಗಿರುವ ಸೂಕ್ಷ್ಮ ಒಳಗಡೆ ಏನದಲ್ಲ ನಷ್ಟ ಆಗಲ್ಲ. ಅವನ್ನ ನಾವು ಉತ್ತಮವಾದಂಥದ್ದನ್ನು ಸಂಗ್ರಹಿಸಿಕೊಳ್ಳೋದೇ ಅದು ಶಿಕ್ಷಣ. ಉತ್ತಮವಾದದ್ದನ್ನು ತಲೆಗೆ ತುಂಬಿಕೊಳ್ಳೋದೇ ಶಿಕ್ಷಣ. ವ್ಯಕ್ತಿ ಹೋಗ್ತಾನ ಬರ್ತಾನ, ಆದರೆ ವ್ಯಕ್ತಿತ್ವ ಅನ್ನೋದು ಉಳಿತಿದೆ. ಇವತ್ತು ಜಗತ್ತಿನಲ್ಲಿ ಎಷ್ಟೋ ಜನ ಬಂದು ಹೋಗ್ಯಾರ ಇತಿಹಾಸದಲ್ಲಿ. ಯಾರ್ಯಾರು ಉಳಿದಾರ? ಮೈಸೂರು ಮಹಾರಾಜರು ಉಳಿದಾರ, ಮತ್ತು ದೊಡ್ಡ ದೊಡ್ಡ ಬಸವೇಶ್ವರರು ಉಳಿದಾರ, ಇನ್ನು ವಾಲ್ಮೀಕಿ ಅಂತ ಋಷಿಗಳು ಉಳಿದಾರ. ಉಳಿದಾರಲ್ಲ ಅವರು. ಯಾಕೆ ಉಳಿದಾರ ಅವರು? ಸಾವಿರಾರು ವರ್ಷ ಆದ್ರೂ ಬುದ್ಧನಂತವ್ರು ಅದಾರ. ಅವರು ಆಗಾಗ ನಾವು ನೆನಪು ಮಾಡ್ತಾ ಇರ್ತೀವಿ. ಯಾಕಂದ್ರೆ ಅವರು ನಿಷ್ಕಾಮವಾಗಿ ಇನ್ನೊಬ್ಬರಿಗಾಗಿ, ಸಮಾಜಕ್ಕಾಗಿ ತಮ್ಮನ್ನೇ ಎಷ್ಟೇ ಕಷ್ಟ ಬಂದರೂ ಸಹನೆ ಮಾಡಿಕೊಂಡು ಹಿತ ಒಳ್ಳೆಯದನ್ನೇ ಮಾಡಿದರು. ಆ ರೀತಿಯಾಗಿ ಆ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳದೆ ಶಿಕ್ಷಣ. ಅದಕ್ಕಾಗಿ ನೀವೆಲ್ಲ ಈ ಬಿಳಿಗಿರಿ ರಂಗನ ಬೆಟ್ಟಕ್ಕೆ, ಇದು ಪ್ರಕೃತಿ, ಇದು ನಿಮ್ಮ ಇಲ್ಲಿಗೆ ಬಂದ ತಕ್ಷಣ ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಚಿತ್ತ ಪ್ರಸನ್ನತೆ ನಮಗೆ ದೊರಕ್ತಿದೆ. ಮತ್ತು ಯಾವ ಗಿಡ ಎಷ್ಟು ಮಹತ್ವದ್ದದಂದ್ರೆ ನೀವು ಎಲ್ಲ ಗಿಡ ಗಂಟೆಗಳು ಬೆಳೆಸ್ಬೇಕು. ಇವತ್ತು ಪ್ರಕೃತಿ ಕಡಿಮೆ ಆಗ್ತಾ ಇದೆ. ನಿಮ್ಮ ಹುಟ್ಟ ಬರ್ತದಲ್ಲ ಅವಾಗ ಒಂದು ಗಿಡ ಹಚ್ಚೋದು, ನಿಮ್ಮ ಮದುವೆ ಆಗ್ತದಲ್ಲ ಅವಾಗ ಎರಡು ಗಿಡ ಹಚ್ಚೋದು, ಮಕ್ಕಳಾಗ್ತವಲ್ಲ ಮೂರು ಗಿಡ ಹಚ್ಚೋದು. ಈ ರೀತಿ ಅಂದ್ರೆ ಹಚ್ಚುವ ಗಿಡ ಹಚ್ಕೊಂತ ಹೋದ್ರೆ ಉಳಿತಾವ. ಏನನ್ನ ಯಾರಿಗೇನು ಗಿಫ್ಟ್ ಕೊಡ್ತಾರಲ್ಲ, ಒಂದು ಗಿಡ ಕೊಡೋದು, ನೋಡಪ್ಪ ಇದು ಕಾಪಾಡು, ಇದು ಹೆಂಗೆ ಬೆಳಿತದ ಹಂಗೆ ನೀನು ಬೆಳಿತಿ ಅಂತ ಹೇಳೋದು. ಅದಕ್ಕೆ ಗಿಡ ಸಂಖ್ಯೆಗಳು ಬೆಳಿಬೇಕು. ಗಿಡಗಳು ಎಷ್ಟು ಮಹತ್ವದ್ದಾದ ಅಂತಂದಕ್ಕೆ ನಿಮಗೊಂದು ಸುಭಾಷಿತಗಾರ ಎಷ್ಟು ಚಂದ ಹೇಳ್ತಾರೆ ಗೊತ್ತಾ? ಈಗ ನಿಮಗೆ ಪುಣ್ಯದ ಕೆಲಸ, 10 ಬಾವಿ ತೋಡಿದರೆ 10 ಬಾವಿಗೆ ಒಂದು ಸರೋವರ ಸಮಾನ, 10 ಸರೋವರಕ್ಕೆ ಒಂದು ನದಿ ಸಮಾನ, 10 ನದಿಗೆ ಒಬ್ಬ ಪುತ್ರ ಸಮಾನ, 10 ಪುತ್ರರಿಗೆ ಒಂದು ವೃಕ್ಷ ಸಮಾನ ಅಂತ ಹೇಳ. ನೀವು 10 ಮಕ್ಕಳನ್ನ ಬೆಳೆಸೋದು ಎಷ್ಟು ಮಹತ್ವದ್ದು, ಹಂಗೆ ಒಂದು ಗಿಡ ಬೆಳೆಸೋದನ್ನು ಅಷ್ಟೇ ಮಹತ್ವದ್ದು ಅಂತ ನಮ್ಮ ಹಿಂದಿನ ಜನ ಹೇಳಿದರು. ಅದಕ್ಕಾಗಿ ಗಾಳಿ ಎಲ್ಲಿಂದ ಬರ್ತದ? ಕೇಸಿಂದ, ಗಿಡದಿಂದ ಬರ್ತದ. ಮತ್ತು ನೀರು ಎಲ್ಲಿಂದ ಬರ್ತದ? ಭೂಮಿ ಪ್ರಕೃತಿಯಿಂದ ಬರ್ತದ. ಮತ್ತು ನಮ್ಗೆ ಆರೋಗ್ಯ ಅದರಿಂದ ಸಿಗ್ತದ, ಪ್ರಕೃತಿಯಿಂದ ಸಿಗ್ತದ. ಅದಕ್ಕೆ ಪ್ರಕೃತಿ ಉಳಿದ್ರೆ ನಾವು ಉಳಿತೀವಿ, ಪ್ರಕೃತಿ ಅಳದ್ರೆ ಅದಕ್ಕಾಗಿ ನಾವು ಎಲ್ಲ ಪ್ರಕೃತಿಯನ್ನು ಕಾಪಾಡಬೇಕು. ಹಿಂಗೆ ಈ ರೀತಿಯಾಗಿ ಇದು ಕಾಡಿದೆ. ಅದಕ್ಕಾಗಿ ಇಲ್ಲಿ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ, ಕ್ಷೇತ್ರಗಳಲ್ಲಿ ಗಿಡಗಳ ಮರಗಳನ್ನು ಬೆಳೆಸಿ ಹಸಿರನ್ನು ಪ್ರೀತಿಸಿದ್ರೆ, ಈ ಮೊಬೈಲ್ ನೋಡಿದ್ರೆ ಕಣ್ಣು ಮತ್ತು ಕುತ್ತಿಗೆ ಇದಾಗ್ತದೆ, ಗಿಡ ನೋಡಿದ್ರೆ ಆರೋಗ್ಯ, ಕಣ್ಣಿನ ಆರೋಗ್ಯ ಚಲೋ ಆಗ್ತದೆ. ಗಿಡ ಹಸಿರು ನೋಡೋಂಗಿಲ್ಲ, ಕಣ್ಣಿನ ದೃಷ್ಟಿ ದೋಷ ನಿವಾರಣೆ ಆಗ್ತದೆ. ಅದಕ್ಕಾಗಿ ನೀವು ಗಿಡ ಮರಗಳನ್ನು ಬೆಳೆಸಿ. ಎಲ್ಲಿ ಗಿಡ ಇರ್ತದೆ ಅಲ್ಲಿ ಪಕ್ಷಿಗಳು ಬರ್ತವೆ, ಪ್ರಾಣಿಗಳು ಬರ್ತವೆ, ಮಳೆ ಬರ್ತದೆ, ಭೂಮಿ ಫಲವತ್ತಾಗ್ತದೆ. ಹೀಗೆ ಅನೇಕ ಲಾಭಗಳು ನಾವು ಪ್ರಕೃತಿ ಜೊತೆಗೆ ಕೂಡಿಕೊಂಡು ಬದುಕೋದ್ರಿಂದ ಅನೇಕ ಲಾಭಗಳಿವೆ. ಅದಕ್ಕಾಗಿ ನೀವು ಕೂಡ ಚಲೋ ಚಲೋ ಊಟ ಮಾಡಿರಿ. ಯಾವುದು ನಗನಗತಾ ಇರ್ತದೆ ಅದು ಊಟ ಮಾಡಿ, ಯಾವುದು ನಗನಗತಾ ಇರ್ತದೆ ಹಣ್ಣು ಹಂಪಲು ಅಂತ ತಿನ್ನಿರಿ. ಯಾವುದು ಏನಪ್ಪ ಅದ್ರಾಗ ನಗೋದೇ ಇಲ್ಲ, ಜೀವನ ಇಲ್ಲ ಅಂತ ತಿನ್ನಬಾಡ್ರಿ.
ನಾ ಹೇಳೋದು ಗೊತ್ತಾಯ್ತಾ? ಯಾವುದು ನಗದೂ ಇಲ್ಲ, ಅದ್ರಾಗ ಜೀವನೂ ಇಲ್ಲ, ಅದು ತಿನ್ನಬಾರ್ರಿ. ಅದಕ್ಕೆ ಯಾವುದು ನಗುತ್ತದ, ಯಾವುದು ಹಸಿರು ಅದ ಅಂಥದ್ದು ತಿನ್ನಿರಿ. ಮತ್ತು ಹೊರಗಿಂದ ಆದಷ್ಟು ಕಡಿಮೆ ಮಾಡಿ, ಮನೆ ಒಳಗಿಂದು ನಿಮ್ಮ ತರಕಾರಿ, ಹಣ್ಣು ಇಂಥವು ಚೆನ್ನಾಗಿ ಬಳಸಿ, ನೀರು ಚೆನ್ನಾಗಿ ಕೊಡ್ರಿ. ನೀವು ಆದಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಅಂದರೆ ನಿಮ್ಮ ಹಣನೂ ಉಳಿತದೆ ಮತ್ತು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಒಬ್ಬಟ್ಟೆ ಮಾಡಿಟ್ಟಾರ, ಹೊಟ್ಟೆನೇ ಕಡೆಕತ್ತಿದೆ, ಹೆಂಗೆ ಒಟ್ಟು ಮಾಡೋದು? ಅದಕ್ಕಾಗಿ ಹೊಟ್ಟೆ ಚೆನ್ನಾಗಿದ್ದರೆ ಮನೆ ಹಬ್ಬ ಊಟ ಚೆನ್ನಾಗಿ ಮಾಡ್ತೀವಿ. ಬಂಗಾರನೇ ಹಾಕ್ಕೊಂಡಾರ ಮುಖದಲ್ಲಿ ಏನು ಪ್ರಸನ್ನತೆನೇ ಇಲ್ಲ, ಖಿನ್ನತೆ ಇದ್ರೆ ಏನು ಹಬ್ಬ ತೊಗೊಂಡು ಏನು ಮಾಡೋರು? ಈಗ ಹಬ್ಬದಾಗ ಎಲ್ಲ ಮನ್ಯಾಗ ಎಲ್ಲರೂ ಬಂದಾರ, ಮನ್ಯಾಗ ಜಗಳಾಡಿ ಮನೆ ಬಿಟ್ಟು ಹೋಗ್ಯಾನ, ಮನ್ಯಾಗ ಎಲ್ಲರಿಗೇನು ಸಂತೋಷ ಆಗ್ತದ? ಇಲ್ಲ. ಅದಕ್ಕಾಗಿ ಎಲ್ಲರೂ ಕೂಡಿ ಸಂತೋಷವಾಗಿರೋದೇ ಅದು ಹಬ್ಬ. ನೀವು ನಿಮ್ಮ ಸ್ಕೂಲ್ದಲ್ಲಿ ಎಷ್ಟು ಜನ ಇರ್ತೀರ ಅಷ್ಟು ಜನ ಕೂಡಿದ್ರೇ ಸಂತೋಷ ಇರ್ತದೆ. ನೀವು ಎರಡು ಪಾರ್ಟಿ ಮಾಡಿ ಅವರು ಒಂದಷ್ಟು ಜಗಳಾಡೋದು, ಇವರೊಂದಷ್ಟು ಜಗಳಾಡಿದ್ರೆ ಹಿಂಗೆ ಸಂತೋಷ ಇರ್ತದ? ಇಲ್ಲ. ಅದಕ್ಕಾಗಿ ಇದೇ ಶಿಕ್ಷಣ, ಇದು ಪ್ರಕೃತಿಯಿಂದ ಬರುವ ಶಿಕ್ಷಣ ಅಂತ ಹೇಳಿ ಇವತ್ತು vijayadashami ದಿನ ತಾವೆಲ್ಲ ಬಂದಿರಿ. ನಿಮ್ಮ ಜೀವನ ಉಜ್ವಲವಾಗಲಿ, ನಿಮ್ಮ ಜೀವನ ಸುಂದರ ಆಗಲಿ, ಮಂಗಲಮಯ ಆಗಲಿ ಅಂತ ತಮಗೆಲ್ಲರಿಗೂ ಶುಭಕಾಮನೆಗಳನ್ನು ಹೇಳ್ತೀನಿ.